Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ಲಾಗ್ಸ್ ಅಂತ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ ಧನ್ಯವಾದಗಳು. ಹಾಗೆ ಈ ನಡುವೆ ಒಂದು ಫೋರ್ ಫೈವ್ ಡೇಸಿಂದ ನನಗೆ ತುಂಬ ಅನ್ಸಬ್ಸ್ಕ್ರೈಬ್ ಆಗ್ತಾಯಿದೆ. ಫೋರ್ ಸೆವೆಂಟೀನ್ ಫೋರ್ ಏಯ್ಟೀನ್ ಈ ಥರ ಆಗ್ತಿದೆ. ಒಂದು ಎರಡು ಅವರ್ ಮೂರು ಅವರ್ ಬಿಟ್ಟು ನೋಡಿದ್ರೆ ಎಬೋವ್ ಮತ್ತೆ ತ್ರೀ ನೈಂಟಿ ಫೈವ್ ಆ ಥರ ಆಗ್ತಿದೆ. ಈ ಥರ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ಸಲ ಆಗಿದೆ ನನಗೆ ಈಗ ನಾಲ್ಕೈದು ದಿನದಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇಷ್ಟ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಂತೂ ಯಾರಿಗೂ ಅನ್ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಒಂದು ಸಲ ಸಬ್ಸ್ಕ್ರೈಬ್ ಮಾಡಿದ್ರೆ ಮುಗೀತು, ಮತ್ತೆ ನಾನು ಹುಡುಕೊಂಡು ಯಾರಿಗೂ ಅನ್ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಇವ್ರು ನನಗೆ ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂದ್ಬಿಟ್ಟು ನಾನು ಹೋಗಿ ಅವ್ರಿಗೆ ಅನ್ಸಬ್ಸ್ಕ್ರೈಬ್ ಮಾಡೋದು. ಸದ್ಯ ಸಬ್ಸ್ಕ್ರೈಬ್ ಆಗಿರೋರನ್ನ ನೋಡಿಕೊಂಡು ಸಮ್ ವೀಡಿಯೋ ಮಾಡಿದ್ರೆ ಸಾಕಾಗಿದೆ. ಇನ್ನು ಅನ್ಸಬ್ಸ್ಕ್ರೈಬ್ ಮಾಡೋಷ್ಟು ಟೈಮ್ ಇಲ್ಲ ನನಗಷ್ಟು. ಸದ್ಯ ಯೂಟ್ಯೂಬ್ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋದ್ರಲ್ಲೇ ಟೈಮ್, ವೀಡಿಯೋ ಮಾಡೋದ್ರಲ್ಲೇ ಟೈಮ್ ತುಂಬ ಆಗೋಗುತ್ತೆ. ಹಿಂಗೆ ಗೊತ್ತಿರುತ್ತೆ ಅಲ್ವಾ, ಫ್ಯಾಮಿಲಿ, ಮಗಳಿದ್ದಾಳೆ, ನಮ್ಮ ಮನೆಯವ್ರನ್ನ ಸುಧಾರಿಸ್ಬೇಕು, ಅವ್ರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಬಾಕ್ಸ್ ಹಾಕಬೇಕು, ನನ್ನ ಮಗ್ಳಿಗೆ ಬಾಕ್ಸ್ ಹಾಕಬೇಕು, ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಈ ಥರದ್ರಲ್ಲೇ ನಾವು ತುಂಬ ಬ್ಯುಸಿಯಾಗಿರ್ತೀವಿ. ಹಾಗಿರ್ಬೇಕಾದ್ರೆ ಅನ್ಸಬ್ಸ್ಕ್ರೈಬ್ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡಬೇಕು. ಒಂದಿನ ಎರಡು ದಿನ ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬ್ ಆಗೋರು ದಯವಿಟ್ಟು ನನಗೆ ಸಬ್ಸ್ಕ್ರೈಬೇ ಮಾಡಬೇಡಿ ನೀವು. ಪರವಾಗಿಲ್ಲ, ನಾನು ನಿಮಗೆ ಮಾಡಿದ್ದೀನಿ, ನೀವು ಚೆನ್ನಾಗಿರಿ, ನೀವು ಚೆನ್ನಾಗಿ ಬೆಳೀರಿ, ನಾವು ಅದನ್ನೇ ಬಯಸೋದು. ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೆ ಅನ್ಸಬ್ಸ್ಕ್ರೈಬ್ ಮಾಡಿದ್ರೆ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಇವಾಗ ಸ್ಟಾರ್ಟಿಂಗಲ್ಲಿ ಮಾಡ್ತಾ ಇರ್ತೀವಲ್ವ, ಆ ಥರ ಮಾಡೋದ್ರಿಂದ ತುಂಬಾ ಬೇಜಾರಾಗುತ್ತೆ. ಅದ್ರ ನಡುವೆ ಲೈಕ್ಸು ಕಮೆಂಟ್ಸು ಚೆನ್ನಾಗಿ ಆಗ್ತಾ ಇದೆ, thank you. ಬೇರೆಯವರೆಲ್ಲ ನೋಡ್ತಾ ಇದ್ದಾರೆ, ಆ ಲ್ಯಾಂಗ್ವೇಜೇ ನನಗೆ ಗೊತ್ತಿರಲ್ಲ, ಯಾವ ಭಾಷೆ ಏನು ಅಂದ್ಬಿಟ್ಟು. ನಮ್ಮ ಮನೆಯವ್ರಿಗೆ ತೋರಿಸ್ತಾ ಇದ್ದೆ, ಅವರು ನೀನು ಇವಾಗ ಮಾಡೋದು ಮೊದಲಿಂದನೇ ಮಾಡಿದರೆ ಇಷ್ಟಲ್ಲಿ ಫೇಮಸ್ ಆಗಿ ಹೋಗ್ಬಿಡ್ತಾ ಇದ್ದೆ ಅಂತ ಹೇಳ್ತಾರೆ. ಫೇಮಸ್ ಅಂತ ಅಲ್ಲ, ಬೇರೆಯವ್ರಿಗೆ ನಾವು ಗುರ್ತಿಸ್ತಾ ಇದ್ದಾರೆ ಅನ್ನೋದೇ ಒಂದು ಖುಷಿ, ಬೇರೆಯವರೆಲ್ಲ ನೋಡ್ತಿದ್ದಾರೆ ಅನ್ನೋದೇ ಒಂದು ಖುಷಿ ವಿಷಯ. ಹಂಗೆ ಅದ್ರ ಬೇಜಾರು ನಡುವೆನೂ ಈ ಥರ ಒಂದೊಂದು ಕಮೆಂಟ್ಸ್ಗಳನ್ನ ನೋಡಿದ್ರೆ ತುಂಬ ಖುಷಿ ಆಗ್ತಿದೆ. ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇ ಟ್ರಾನ್ಸ್ಫರ್ ಮಾಡ್ಕೊಂಡು ನೋಡಿದ್ರೆ ಅವ್ರು ಹಾಕಿರೋ ಮೆಸೇಜ್ಗಳು ಎಷ್ಟು ಅರ್ಥಪೂರ್ಣವಾಗಿದೆ ಅಂದ್ಬಿಟ್ಟು ತುಂಬ ಇಷ್ಟ ಆಯ್ತು. ಅವ್ರು ವೀಡಿಯೋ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಕಮೆಂಟ್ ಮಾತ್ರ ಚೆನ್ನಾಗಿ ಹಾಕಿದ್ದಾರೆ, ಅದು ತುಂಬ ಖುಷಿ ಆಯಿತು. ಓಕೆ, ನಾನು ಇವತ್ತು ನನ್ನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಮಾಡ್ತಿರೋ ವೀಡಿಯೋದಲ್ಲಿ ನಾನು ಒಂದು ದಿನ ಅಂದರೆ ನಾನು ಯಾವ ರೀತಿ ಇರ್ತೀನಿ ಅದನ್ನು ಇವತ್ತು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದು ನಮ್ಮ ಮನೆಯವ್ರು ಇವಾಗಷ್ಟೇ ಫೈಲೆಲ್ಲ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋದರು. ನನಗೆ ಸ್ವಲ್ಪ ಬಟ್ಟೆಗಳಿದೆ ಮಡ್ಚಿಡೋದಕ್ಕೆ, ನಿನ್ನೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಮಡ್ಚಿ ಇಡಬೇಕು. ಆ ಕೆಲಸನ ಮಾಡ್ಕೊತ ನಾನು ನನ್ನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ.
ಇನ್ನು ನಮ್ಮ ಪತಿ ದೇವರು ಕುತ್ಕೊಂಡು ಆರ್ ಟಿ ಒಗೆ ಫೈಲ್ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಬೆಳಗ್ಗೆ ಇಲ್ಲಿದೆ ನೋಡಿ, ಇದು ಎರಡನ್ನ ನಾನು ಅವರು ಸ್ಕೂಲಿಗೆ ಬಿಟ್ಟು ಬರೋ ಅಷ್ಟರಲ್ಲಿ ರೆಡಿ ಮಾಡಿಟ್ಟಿದ್ದೆ. ಅವರು ಫೈಲೆಲ್ಲ ತೊಗೊಂಡು ಹೊರಟ್ರು. ಆಚೆಗಡೆ ಹೂವು ಎತ್ಕೊಡು ಅಂತ ನಮ್ಮ ಅತ್ತೆ ಹೇಳಿದರು. ಅವ್ರಿಗೆ ಹುಷಾರಿದ್ದಿಲ್ಲ, ಹಂಗಾಗಿ ಹೂವು ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನಾನು ಮೇಲ್ಗಡೆಯಿಂದನೇ ಒಂದು ವೀಡಿಯೋ ಮಾಡಿಕೊಂಡೆ.
ಸರಿ, ಒಂದು Pineapple juice ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು Pineapple ಹಬ್ಬಕ್ಕೆ ತಂದಿದ್ದು ಹೆಂಗೂ ಇತ್ತಲ್ಲ ನೋಡಿ, ಈ ಥರ ಈಸಿಯಾಗಿ ಕಟ್ ಮಾಡ್ಕೊಬೋದು. ಅದು ಇಡೀದನ್ನು ಕಟ್ ಮಾಡೋಕ್ಕಾಗಲ್ಲ ನಮ್ಮ ಹುಡುಗೀರಿಗೆ, ಅದಕ್ಕೆ ನಾನು ಈ ಟ್ರಿಕ್ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ರೌಂಡ್ ರೌಂಡಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಕಟ್ ಮಾಡಿ ಸಿಪ್ಪೆನ ತೆಗಿಯೋದ್ರಿಂದ ನಿಮ್ಗೆ ತುಂಬ ಈಸಿ ಆಗುತ್ತೆ, ಕಟ್ ಮಾಡೋದಕ್ಕೂ ಈಸಿ ಆಗುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. Pineapple ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ. ಆದ್ದರಿಂದ ಜಾಸ್ತಿ Pineapple ತಿನ್ನಿ, ಸೀಸನ್ ಇರೋವಾಗ ತಿನ್ನಿ. ನಾನು ಇವಾಗ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ, ಹಸ್ಬೆಂಡ್ಗೊಂದು ಗ್ಲಾಸು ನನಗೊಂದು ಗ್ಲಾಸು ಅಂದ್ಬಿಟ್ಟು. ಅದು ಮಾಡಿ ಜಾಸ್ತಿ ಹೊತ್ತಿಟ್ಟು ಕುಡಿಬಾರ್ದು, ಆವಾಗಲೇ ಕುಡಿಬೇಕು. ಹೇಗಿದೆ ಜ್ಯೂಸು, ಚೆನ್ನಾಗಿ ಕಾಣಿಸ್ತಿದ್ಯಾ?
ಇನ್ನು ಜ್ಯೂಸ್ ರೆಡಿಯಾಗಿದೆ. Pineapple ತಿನ್ನೋದ್ರಿಂದ, ಅನಾನಸ್ ಹಣ್ಣು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದೆ. ಏನೇನು ಬೆನಿಫಿಟ್ಸ್ ಅಂತ ನಾನೊಂದು ಐದು ಕಾರಣ ಹೇಳ್ತೀನಿ ಅಷ್ಟೇ. ಇದನ್ನು ತಿನ್ನೋದ್ರಿಂದ ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಕೀಲು ನೋವು ಅಂತ ಎಲ್ಲ ಬರುತ್ತೆ ಅಲ್ಲ, ಅದು ತುಂಬ ಇದರಿಂದ ಈ ಜ್ಯೂಸನ್ನ ಕುಡಿಯೋದ್ರಿಂದ ಅಥವಾ ಈ ಹಣ್ಣು ತಿನ್ನೋದ್ರಿಂದ ಅದೂ ಕಡಿಮೆ ಆಗುತ್ತೆ. ಮತ್ತು ನಮ್ಮದು ಆಹಾರ ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಮಾಡುತ್ತೆ ಇದು. ಮತ್ತು ಇದರಲ್ಲಿ ವಿಟಮಿನ್ ಬಿ ಸಿಗುತ್ತೆ. ಈ ಹಣ್ಣು ತಿನ್ನೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನಾವು ಇನ್ನು ಹೆಂಗಾಗಿರೋ ಥರ ಕಾಣಿಸ್ತೀವಿ ಈ ಜ್ಯೂಸನ್ನ ಕುಡಿದ್ರೆ ಅಥವಾ ಈ ಹಣ್ಣನ್ನ ತಿಂತಾಯಿದ್ರೆ. ಆದಷ್ಟು Pineapple ತಿನ್ನಿ, ನೀವು ತಿನ್ನಿ, ಮನೆಯವ್ರಿಗೂ ತಿನ್ನಿಸಿ. ಅದರಲ್ಲೂ ಹುಡುಗರುಗಳೇ ಹುಡುಗರಿಗೆ ಇದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ನಾನು ಸದ್ಯಕ್ಕೆ ನನ್ಗೆ ಗೊತ್ತಿರೋ ಅಷ್ಟು ಹೇಳಿದ್ದೀನಿ, ನಿಮ್ಗೆ ಇನ್ನೂ ಏನೇನು ಗೊತ್ತು ಅಂತ ನನಗೆ ಕಮೆಂಟ್ ಮಾಡಿ. ಬನ್ನಿ ಜ್ಯೂಸ್ ಕುಡಿಯೋಣ.
ಸರಿ, ಜ್ಯೂಸ್ ಕುಡ್ದಾದ್ಮೇಲೆ ಪತಿ ದೇವರು ಹೊರಟೋದ್ರು. ಸರಿ, ಬಟ್ಟೆ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಮಡ್ಚಿಡ್ಕೊಳೋಣ ಅಂತ ಮಡ್ಚಿಡ್ಕೊಂಡೆ. ಇದು ಸೀರೆ ಓಕೆ, ಚೆನ್ನಾಗೇನೋ ಕಾಣಿಸ್ತಿದೆ, ಬಟ್ ಕೆಳಗಡೆ ದಾರ ಬಿಡ್ತಾ ಇದೆ, ಏನಂತ ಗೊತ್ತಿಲ್ಲ. ಇಷ್ಟ ಆಯಿತು, ಬಟ್ ಏನಕ್ಕೆ ಹಿಂಗಾಯಿತು? ಕ್ವಾಲಿಟಿ ನೋಡೋದಕ್ಕೆ ಚೆನ್ನಾಗೇ ಇತ್ತು, ಏನೋ ಗೊತ್ತಿಲ್ಲ, ಹೋಗ್ಲಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಎತ್ತಿಕ್ಬಿಟ್ಟು ಬಟ್ಟೆ ಎಲ್ಲ ಕ್ಲೀನಾಗಿ ಮಡಚಿಟ್ಟೆ. ಅದು ಮಳೆಗೆ ಒಂಥರ ಜಾಸ್ತಿ ಚೆನ್ನಾಗಿ ಗರಿ ಗರಿ ಆ ಥರ ಆಗಿಲ್ಲ ಬಟ್ಟೆ, ಅದಕ್ಕೆ ಕ್ಲೀನಾಗಿ ಶರ್ಟ್ಗಳನ್ನ ನಾನು ಮಡ್ಚೋ ಥರ ಮಡಚಿಡಿ, ಚೆನ್ನಾಗಿರುತ್ತೆ, ಐರನ್ ಮಾಡಿ ಇಟ್ಟಿರೋ ಥರನೇ ಇರುತ್ತೆ. ಇನ್ನು ಬಟ್ಟೆಗಳು ಅವಾಗಿಂದ ಅವಾಗೆ ಹಾಕ್ಕೊಬೇಕು, ಮಳೆ ಅಲ್ವಾ, ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಆದಷ್ಟು ಬಿಸಿಲಿರೋವಾಗ ಎಷ್ಟು ಬಟ್ಟೆ ಇರುತ್ತೆ ಅಷ್ಟನ್ನು ಹಾಕ್ಕೊಂಡು ಒಣಗಿಸ್ಕೊಂಡು ಎತ್ತಿಕ್ಕೊಂಬಿಟ್ರೆ ನಮಗೆ ಒಳ್ಳೆಯದು. ಇನ್ನು ಮುಗ್ಲು ಸ್ಮೆಲ್ಲೆಲ್ಲ ಬಂದರೆ ನಮ್ಮ ಮನೆಯವರಷ್ಟೇ ನನಗೆ ಬೈದಾಕ್ಬಿಡ್ತಾರೆ. ಬಟ್ಟೆ ಎಲ್ಲ ಎತ್ತಿಟ್ಬಿಟ್ಟು ಸರಿ ಓ ಟಿ ಪಿ ತೊಗೊಳೋದಕ್ಕೆ ಸ್ವಲ್ಪ ಕೆಲಸ ಹೇಳಿದರು. ನೋಡಿ, ನನ್ನ ಸಿಸ್ಟಮ್ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಗಿಡ ಎಲ್ಲ ಇಟ್ಕೊಂಡಿದ್ದೀನಿ. ಅಷ್ಟು ಫೈಲ್ ಓ ಟಿ ಪಿ ತೊಗೊಬೇಕು. ನಿನ್ನೆ ಒಂದು ಸ್ವಲ್ಪ ತೊಗೊಂಡಿದ್ದೆ, ಇವತ್ತೊಂದು ಸ್ವಲ್ಪ ತೊಗೊಬೇಕು. ನಾನು ಓ ಟಿ ಪಿ ತೊಗೊಳೋದನ್ನು ವೀಡಿಯೋ ಮಾಡ್ತಾಯಿಲ್ಲ, ಅದು ಲಾಸ್ಟ್ ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು ಏನಕ್ಕೆ ಮಾಡ್ತಾಯಿಲ್ಲ ಅಂದ್ಬಿಟ್ಟು. ಸರಿ, ಅದು ಕೆಲಸ ಎಲ್ಲ ಮುಗಿಸ್ಕೊಂಡು ಓ ಟಿ ಪಿ ಎಲ್ಲ ತೊಗೊಂಡು ಕಸದ್ದು ಗಾಡಿನೇ ಬಂದಿರಲಿಲ್ಲ. ಸರಿ, ಸ್ವಲ್ಪ ರೈಸ್ ಇತ್ತು, ಅದನ್ನು ನಾಯಿಗೆ ಹಾಕಿಬಿಟ್ಟು ಕಸನ ಕೆಳಗಡೆ ಹಾಕೋಣ ಅಂತ ಹೋದೆ. ಈ ಥರ ಮಣ್ಣು ಮೇಲೆ ಹಾಕಿಬಿಟ್ಟು ಕಸನ ಅದ್ರ ಮೇಲೆ ಮತ್ತೆ ಮಣ್ಣು ಹಾಕಿದ್ರೆ ಕಸ ಚೆನ್ನಾಗಿ ಕರಗುತ್ತೆ, ನಮಗೆ ಗಿಡಗಳಿಗೂ ಒಳ್ಳೆ ಗೊಬ್ಬರ ಆಗುತ್ತೆ. ಈ ಥರ ಹಸಿ ಕಸ ಮನೆ ಹತ್ರ ಜಾಗ ಇರೋರು ಈ ಥರ ಹಾಕ್ಕೊಳ್ಳಿ, ಗಿಡಕ್ಕೆ ಯೂಸ್ ಆಗುತ್ತೆ. ಸರಿ, ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ಕಿತ್ಕೊಬೇಕಿತ್ತು. ಹೂವು ಎಲ್ಲ ನಮ್ಮ ಅತ್ತೆನೇ ಕಿತ್ಕೊಂಡ್ಬಿಟ್ರು. ನಾನು ಜ್ಯೂಸ್ ಎಲ್ಲ ಮಾಡಿಕೊಂಡು ಕೆಳಗೆ ಬರೋದು ಲೇಟಾಗೋಯ್ತು, ಇನ್ನು ಅವ್ರು ಬಿಸಿಲು ಅಂದ್ಬಿಟ್ಟು ಎತ್ಕೊಂಡ್ಬಿಟ್ಟಿದ್ದಾರೆ. ಎತ್ಕೊಂಡು ಮಿಕ್ಕಿರೋ ಹೂವು ಅಂದರೆ ಚಿಕ್ಕ ಚಿಕ್ಕದು ಅಂಥ ಹೂವನ್ನ ಬಿಟ್ಬಿಟ್ಟಿದ್ದಾರೆ, ಅದು ಕಟ್ಟಕ್ಕೆ ಸಿಗಲ್ಲ ಅಲ್ವಾ. ಇನ್ನು ಇದು ದಾಸವಾಳ ಗಿಡ ಹೂವು ಆವಾಗಲೇ ತೋರಿಸ್ದೆ ಅಲ್ಲ, ಚೆನ್ನಾಗಿತ್ತು ವಿಡಿಯೋ. ಇವಾಗ ಅದು ನಮ್ಮ ಅತ್ತೆ ಎಲ್ಲ ಕಿತ್ಕೊಂಡು ತೊಂಡೆಕಾಯಿ ಗಿಡ ಊರಿಂದ ತಂದಿದ್ದು ಹೋಗ್ಲಾ ಬೇಡವಾ ಅಂತ ಇತ್ತು. ಸರಿ, ಇವಾಗ ಚೆನ್ನಾಗಿ ಚಿಗುರುಕೊಂಡಿದೆ. ನನಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು ಕಿತ್ಕೊಂಡೆ. ಮನೆಗೆ ಎಲ್ಲೇ ಇರುತ್ತೆ ಅಲ್ವಾ, ಎಷ್ಟು ಬೇಕಷ್ಟು ಅವಾಗ ಫ್ರೆಶ್ಶಾಗಿ ಕಿತ್ಕೊತೀವಿ. ಸರಿ, ಅಲ್ಲಿ ಬದನೆಕಾಯಿ ಗಿಡದಲ್ಲಿ ಒಂದು ಬದನೆಕಾಯಿ ಕಾಣಿಸ್ತು, ಕಿತ್ಕೊಂಡು ಏನಾದರೂ ಹುಳಿ ಸಾರು ಏನಾದ್ರು ಮಾಡೋಣ ಅಂದ್ಬಿಟ್ಟು ಅದೊಂದು ಕಿತ್ಕೊಂಡೆ. ಆಚೆ ಕಡೆ ಗಿಡಗಳು ನೋಡೋಣ ಅಂತ ಹೋದೆ. ದಸ್ ರೇಷ್ಮೆ ಹಣ್ಣು ಬಿಟ್ಟಿತ್ತು, ಅದು ನೋಡಿ ಖುಷಿ ಆಯಿತು. ಎರಡು ಹಣ್ಣು ನಮ್ಮ ಮನೆಯವ್ರಿಗೆ ಕಿತ್ಕೊಟ್ಟೆ, ಅವ್ರು ತಿಂದ್ಬಿಟ್ರು. ಸರಿ, ಇದ್ರಲ್ಲಿ ಮೊಗ್ಗಾಗಿದೆ ದಾಸವಾಳದಲ್ಲಿ ಅಂದ್ಬಿಟ್ಟು ಖುಷಿ ಆಯಿತು. ಅದು ಗಣೇಶ ಕಲರು, ಅಲ್ಲಿ ಕ್ಯಾ ಮೆಣಸಿನ್ಕಾಯಿ ಬಿಟ್ಟಿತ್ತು. ಅದನ್ನೆಲ್ಲ ನೋಡಿಕೊಂಡು ಗಿಡಗಳೆಲ್ಲ ಹೇಗಿದೆ ಅಂದ್ಬಿಟ್ಟು ನೋಡಿಕೊಂಡು ಈ ಕಡೆ ಬಂದೆ ನಾನು. ಸೈಡಲ್ಲಿ ನಾಯಿ ಅರ್ಧಬರ್ಧ ಅನ್ನ ತಿಂದ್ಬಿಟ್ಟಿತ್ತು. ಸರಿ, ಇನ್ನೊಂದು ನಾಯಿ ಇದೆ, ಆ ನಾಯಿನ ಕರೆದೆ, ಅವ್ನು ಅಲ್ಲಿಂದ ಬಂದ. ಪಾಪ ಅವ್ನ ಕಾಲು ಸರಿನೇ ಹೋಗಿಲ್ಲ. ಸರಿ, ಅವನು ಅಲ್ಲೇ ಪಕ್ಕದಲ್ಲಿದ್ದರೆ ತಿನ್ನಲ್ಲ ಅಂದ್ಬಿಟ್ಟು ಇಲ್ಲಿ ಹೂವು ಬಿಟ್ಟಿತ್ತು, ಇದನ್ನು ನೋಡ್ತಾ ಇದ್ದೆ. ನೋಡಿ ಎಷ್ಟು ಚಂದ ಬಿಟ್ಟಿದೆ ಅಲ್ಲ. ಇದು ಬೇಲಿ ಹೂವು, ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಅದನ್ನು ವೀಡಿಯೋ ಮಾಡಿಕೊಂಡೆ. ಇದೊಂದು ಸಲ ಟ್ರೆಂಡ್ ಅಲ್ವಾ, ಕಿವಿಗೆ ಹೂವು ಹಿಡ್ಕೊಂಡು ಫೋಟೋ ಹಿಡ್ಕೊಳ್ಳೋದು. ಸುಮ್ಮನೆ ನೋಡೋಣ ಅಂತ ಟ್ರೈ ಮಾಡಿದೆ ಅಷ್ಟೇ. ಚೇಪೆಕಾಯಿ ಮರದಲ್ಲಿ ಚೇಪೆ ಹಣ್ಣು ಏನಕ್ಕೋ ಈ ಥರ ಚುಕ್ಕಿ ಚುಕ್ಕಿ ಆಗ್ತಾಯಿದೆ. ಹಣ್ಣುಗಳೇನೋ ಬಿಟ್ಟಿದೆ, ಬಟ್ ಅದನ್ನು ತಿನ್ನೋಕ್ಕಾಗ್ತಾಯಿಲ್ಲ. ಒಂಥರ ಕಹಿ ಇರುತ್ತೆ ಆ ಥರ ಚುಕ್ಕಿ ಚುಕ್ಕಿ ಇರೋದ್ರಿಂದ. ಸಪೋಟ ಹಣ್ಣು ಎಲ್ಲ ಚೆನ್ನಾಗಿ ಬಿಟ್ಟಿದೆ, ಹೂವನ್ನು ಚೆನ್ನಾಗಿ ಬಿಟ್ಟಿದೆ. ಸರಿ, ನಮ್ಮ ಮತ್ತೆ ನುಗ್ಗೆಕಾಯಿ ಸಾಂಬಾರು ಮಾಡಿಕೊಡು ಅಂದ್ಬಿಟ್ಟು ನುಗ್ಗೆಕಾಯಿ ಎತ್ಕೊಟ್ಟಿದ್ರು. ಸರಿ, ನಾನು ಸಾಂಬಾರು ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಸಿಂಪಲಾಗಿ ಮಾಡ್ಬೋದು. ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಕಟ್ ಮಾಡಿ ಇಟ್ಕೊಳ್ಳಿ, ರೆಡಿ ಮಾಡಿ ಇಟ್ಕೊಳ್ಳಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು, ರುಚಿಗೆ ತಕ್ಕಷ್ಟು. ನಿಮಗೆ ಎಣ್ಣೆ ಜಾಸ್ತಿ ಯೂಸ್ ಮಾಡಿಲ್ಲ ಅಂದರೆ ಸ್ವಲ್ಪನೇ ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ ನಾನು, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದೆರಡು ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಅದು ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ, ಫ್ರೈ ಆಗಿದೆ. ಇವಾಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಚೆನ್ನಾಗಿ ಬೇಯಬೇಕು. ಟೊಮೆಟೊ ಚೆನ್ನಾಗಿ ಮಸ್ತ್ರೆ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಬೇಗ ಬೆಂದ್ಬಿಡುತ್ತೆ. ಇದು ತೊಗರಿಬೇಳೆ ಮತ್ತು ಹೆಸ್ರುಬೇಳೆ ನಾನು ಎರಡನ್ನೂ ನೆನೆಸಿಟ್ಕೊಂಡಿದ್ದೀನಿ. ನಾನು ಎಲ್ಲ ಸಾಂಬಾರಿಗೂ ಯಾವಾಗಲೂ ಅವಾಗಿಂದನೂ ಫಸ್ಟಿಂದನೂ ಅಷ್ಟೇ ಎರಡು ಬೇಳೆ ಯೂಸ್ ಮಾಡ್ತೀನಿ.
ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪೌಡ್ರು ಮನೆಯಲ್ಲೇ ಮಾಡಿರೋದು ನಾವು. ನಾನು ನಾ ಐದು ಜನಕ್ಕೆ ಸಾಂಬಾರು ಮಾಡ್ತಾಯಿರೋದು ಎರಡು ಟೈಮ್ಗೆ, ಅದಕ್ಕೆ ಐದರಿಂದ ಆರು ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ಕೊಂಡೆ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ. ಇದನ್ನು ನೀರು ಹಾಕ್ದಿರೇ ಸ್ವಲ್ಪ ಎಣ್ಣೆಯಲ್ಲಿ ಹಂಗೆ ಫ್ರೈ ಮಾಡ್ಕೊಬೇಕು ಎಲ್ಲ ಹಾಕಿಬಿಟ್ಟು. ಆಮೇಲೆ ಅದು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದನ್ನು ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಚ ಬೇಳೆ ಚೆನ್ನಾಗಿ ಬೆನ್ ಬೇಯ್ಕೊಳ್ಳುತ್ತೆ. ಈ ಕಡೆ ನುಗ್ಗೆಕಾಯಿ ಎಲ್ಲ ರೆಡಿ ಇತ್ತಲ್ವ ಕಟ್ ಮಾಡಿ ಇಟ್ಕೊಂಡಿದ್ದು, ಅದಕ್ಕೆ ಆಲೂಗಡ್ಡೆ ಹಾಕ್ಕೊಂಡು ಒಂದು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನೀರು ಸ್ವಲ್ಪ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಸೈಡಲ್ಲಿ ನಾನು ಈ ಕಡೆ ಬೇಯೋದಕ್ಕಿಟ್ಟೆ. ಕುಕ್ಕರಲ್ಲಿ ನುಗ್ಗೆಕಾಯಿ ಬೇಯಿಸಿದ್ರೆ ಮತ್ತು ಕುಕ್ಕರಲ್ಲಿ ಸಾಂಬಾರು ಮಾಡಿದ್ರೆ ಟೇಸ್ಟ್ ಇರಲ್ಲ ಅಷ್ಟು. ಇವಾಗ ನಾನು ತೋರಿಸಿದ್ದೀನಲ್ವ, ಅದೇ ರೀತಿ ಒಂದು ಸಲ ಮಾಡಿ ನೋಡಿ, ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಈ ಕಡೆ ಸಪ್ರೇಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಇದು ಚೆನ್ನಾಗಿ ಕುದಿ ಬರಬೇಕು. ಕುಕ್ಕರ್ ಒಂದು ವಿಷಲ್ ಬಿಟ್ಟಾದಮೇಲೆ ಎರಡನ್ನೂ ಇದ್ರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಕುಕ್ಕರ್ ವಿಷಲ್ ಬಿಟ್ಟಿದೆ ಇವಾಗ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಕುಕ್ಕರ್ ವಿಷಲ್ ಹೊಡೆದಿದೆ. ಅದು ಬಿಟ್ಟ ಮೇಲೆ ಅದು ತೆಗೆದ್ಬಿಟ್ಟು ನಾನು ಅದು ಕುದಿ ಬರ್ತಾ ಇದೆ ಅಲ್ಲ, ಅದನ್ನು ಇದಕ್ಕೆ ಸರ್ವ್ ಮಾಡಿಕೊಂಡೆ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಇದನ್ನು ನುಗ್ಗೆಕಾಯಿನೂ ಬೆಂದ್ಬಿಟ್ಟಿದೆ. ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಂಡು ಅದೊಂದು ಕುದಿ ಬರೋವರೆಗೂ ಬಿಟ್ಬಿಡಿ. ಒಗ್ಗರಣೆ ಎಲ್ಲ ಮುಂಚೆನೇ ಹಾಕಿರೋದ್ರಿಂದ ಸಾಂಬಾರು ರೆಡಿ ಆಗಿಬಿಟ್ಟಿದೆ. ಹುಣಸೆಹಣ್ಣು ರಸ ಒಂದು ಸ್ವಲ್ಪ ಹಾಕ್ಕೊಬೇಕು. ಕೆಳಗೆ ಇಳಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ.
ಸಾಂಬಾರು ಮಾಡಿದ್ದಾಯಿತು, ಊಟ ಮಾಡೋಣ. ನೀವು ಊಟ ಮಾಡ್ಕೊಳ್ಳಿ. ಎಲ್ಲ ಕೆಲಸ ಇದ್ದದ್ದೇ. ಟೈಮ್ ಸರಿಯಾಗಿ ಊಟ ಮಾಡಿ, ಟೈಮ್ ಸರಿಯಾಗಿ ತಿಂಡಿ ತಿನ್ನಿ, ಆದಷ್ಟು ಹೆಚ್ಚು ನೀರನ್ನ ಕುಡೀರಿ. ಮಳೆ ಅಂದ್ಬಿಟ್ಟು ನೀರು ಕುಡಿದಿರ ಇರಬೇಡಿ, ಅದು ಆರೋಗ್ಯಕ್ಕೆ ತುಂಬ ಸಮಸ್ಯೆ ಆಗುತ್ತೆ. ಅಂದರೆ ನಾವು ಏನು ತಿಂದರೂ ಅದು ಜೀರ್ಣ ಆಗಬೇಕು ಅಂದರೆ ನಾವು ಎಷ್ಟು ನೀರು ಕುಡಿತೀವೋ ಅಷ್ಟು ಒಳ್ಳೆಯದು. ಇವಾಗ ಇರೋ ಪರಿಸ್ಥಿತಿಯಲ್ಲಿ ತಿಂದಿದ್ದೆಲ್ಲ ಅಷ್ಟು ಬೇಗ ಜೀರ್ಣ ಆಗಲ್ಲ. ಹಾಗಾಗಿ ಸೊ ನಾವು ಎಷ್ಟು ನೀರು ಕುಡಿತೀವೋ ಅಷ್ಟು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಬನ್ನಿ, ನಾನು ಊಟಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ.
ರವೆ ದೋಸೆ ಚಿಕ್ಕದೆರಡು ಹಾಕ್ಕೊಂಡಿದ್ದೀನಿ. ಇದು ಕೊಬ್ಬರಿ ಪುಡಿ ಚಟ್ನಿ, ಬೀಟ್ರೋಟ್ ಪಲ್ಯ. ಇದು ರಸಮ್ಗೆ ನಾನು ಮೊಸರು ಹಾಕ್ಕೊಂಡಿದ್ದೀನಿ. ನನಗೆ ಆ ರೀತಿ ತಿನ್ನೋದಕ್ಕೆ ತುಂಬ ಇಷ್ಟ. ಇದು ಸಾಂಬಾರು, ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದು. ಇದು ನನ್ನ ಇವತ್ತಿನ ಊಟ. ಊಟ ಮಾಡ್ಕೊಳ್ಳಿ, ನಾನು ಮತ್ತೆ ಸಿಗ್ತೀನಿ.
ಸ್ವಲ್ಪ ಬಟ್ಟೆ ಒಣಾಕಿದ್ವಿ, ಅದು ತೆಗಿಯೋ ಅಷ್ಟ್ರಲ್ಲಿ ನೆಂದೋಗ್ಬಿಟ್ಟೆ. ಅಷ್ಟು ಮಳೆ ಇದ್ದಕ್ಕಿದ್ದಂಗೆ ಬರ್ತಿದೆ, ಸಡನ್ನಾಗಿ ಬರ್ತಾ ಇದೆ ನೋಡಿ. ಎಷ್ಟು ಬೇಗ ಬಂತು. ನಾನು ಊಟ ಮಾಡ್ತಾ ಇದ್ದೆ, ಜಸ್ಟ್ ಕೈ ತೊಳ್ಕೊಂಡು ಬರೋ ಅಷ್ಟರಲ್ಲಿ ಸ್ಟಾರ್ಟ್ ಆಗೋಯ್ತು. ಏನಪ್ಪ ಮಳೆ ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ. ಬಟ್ಟೆ ಎತ್ತೋ ಅಷ್ಟರಲ್ಲೇ ಒಂದು ಸ್ವಲ್ಪ ನೆಂದೋಗ್ಬಿಡ್ತು, ನೀರೆಲ್ಲ ಹಂಗೆ ಬಿದ್ದುಬಿಟ್ಟಿದೆ. ಅಷ್ಟು ಬೇಗ ನೆಂದೋಗ್ಬಿಟ್ಟೆ ಮಳೆಯಲ್ಲಿ.
ಮಳೆ ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ. ಸಡನ್ ಇಷ್ಟೊಂದು ಮಳೆ. ಸರಿ, ನಮ್ಮತ್ತೆ ಪೂಜೆ ಐಟಮ್ ಎಲ್ಲ ಎತ್ತಿಡಬೇಕು ಬಾ ಅಂತ ಅಂದರು, ಊಟ ಮಾಡ್ಕೊಂಡು ಬಾ ಅಂತ ಅಂದರು. ನಾನು ಊಟ ಮಾಡೋ ಅಷ್ಟರಲ್ಲೇ ಮೂರು ಮೂರುವರೆ ಆಗೋಗ್ಬಿಟ್ಟಿದೆ. ಇನ್ನು ಸ್ಕೂಲ್ ಹತ್ರ ಬೇರೆ ಹೋಗಬೇಕು. ಯಾವಾಗಲೂ ಅಷ್ಟೇ ಸ್ಕೂಲ್ಗೆ ಹೋಗೋ ಟೈಮ್ಗೆ ಮಳೆ ಬಂದ್ಬಿಡುತ್ತೆ. ಕೂದಲೆಲ್ಲ ನೆಂದೋಗ್ಬಿಡ್ತು ಸ್ವಲ್ಪ. ಇನ್ನು ಸ್ಕೂಲ್ ಹತ್ರ ಹೋದ್ರೂ ನೆನ್ಕೊಂಡೆ ಹೋಗ್ಬೇಕನ್ಸುತ್ತೆ. ಆ್ಯಂಡ್ ರೋಡೆಲ್ಲ ಫುಲ್ಲು ಜಾಮ್ ಆಗಿರುತ್ತೆ. ಒಂದು ಸ್ವಲ್ಪ ಮಳೆ ಬಂದರೆ ಸಾಕು, ಫುಲ್ಲು ಜಾಮ್ ಆಗುತ್ತೆ. ಬಸ್ಗಾದರೂ ಹಾಕ್ಬಿಟ್ಟಿದ್ರೆ ಆಗ್ಬಿಡ್ತಿತ್ತು ಅಂತ ಅನಿಸ್ಬಿಡ್ತಾ ಇದೆ ಈ ಮಳೆಗಾಲದಲ್ಲಿ ಮಾತ್ರ. ಬೇರೆ ಟೈಮ್ ಏನು ಅನಿಸಲ್ಲ. ಎಷ್ಟು ಮೂರು ನಾಲ್ಕು ಗಂಟೆಗೆ ಹೊರಟ್ರು ಸ್ಕೂಲ್ ಹತ್ರ ಹೋಗೋಷ್ಟ್ರಲ್ಲಿ ಮುಕ್ಕಾಲು ಅವರ್ ಅರ್ಧ ಅವರ್ ಈ ಥರ ಆಗ್ಬಿಡುತ್ತೆ. ಜಸ್ಟ್ ಟೆನ್ ಮಿನಿಟ್ಸ್ ರೋಡ್ ಅಷ್ಟೇ ಅದು ಹೋಗೋದಕ್ಕೆ. ನಾರ್ಮಲ್ ಆಗಿದ್ರೆ ರೋಡು, ಟ್ರಾಫಿಕ್ ಏನಾದ್ರು ಇದ್ದರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಈ ಥರ ಆಗುತ್ತೆ. ಸರಿ, ಅದು ಬೆಳ್ಳಿದು ಐಟಮ್ಸ್ ಎಲ್ಲ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ, ಬಾ ಎತ್ತಿಡು ಅಂತ ಹೇಳಿದ್ರು. ಅವರೆಲ್ಲ ಎತ್ಕೊಡ್ತಾರೆ. ಹಾಗೆ ನನ್ನ ಬಾಕ್ಸ್ ಹಂಗೆ ಮೇಲೆ ಇಡೋದು, ಇಟ್ಬಿಟ್ಟು ಬಂದು ಸ್ಕೂಲ್ ಹತ್ರ ಹೋಗೋಣ.
ಸರಿ, ನನ್ನ ಮಗಳನ್ನ ಕರ್ಕೊಂಬರೋಕ್ಕೆ ಅಂತ ಸ್ಕೂಲ್ ಹತ್ರ ಹೊರಟೆ. ಮಳೆ ನಿಂತಿತ್ತು ಹೆಂಗೋ ಸದ್ಯ ಸ್ಕೂಲ್ ಹತ್ರ ಹೋಗೋ ಅಷ್ಟರಲ್ಲಿ ಅವಳನ್ನ ಕರ್ಕೊಂಡು ನಾನು ವಾಪಸ್ ಬಂದೆ. ವೀಡಿಯೋ ಮಾಡೆ ಅಂದರೆ ಕೊಯ್ಯ ಕೊಯ್ಯ ಅಂದ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ ಅವಳು. ಇವತ್ತೇ ನಾನು ಮಾಡಿಸಿದ್ದು, ದಿನ ಮಾಡಿಸ್ತೀನಿ ಅನ್ನೋ ಥರ ರಿಯಾಕ್ಟ್ ಮಾಡಿದ್ಲು. ಅವಳನ್ನ ಕರ್ಕೊಂಡು ಮನೆಗೆ ಬಂದೆ. ರೋಡೆಲ್ಲ ಅಷ್ಟು ಕ್ಲಿಯರ್ ಇತ್ತು.
ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಸ್ಕೂಲಿಂದ ನನ್ನ ಮಗಳನ್ನ ಕರ್ಕೊಂಬಂದು ಟೀ ಮಾಡ್ಕೊಂಡು ಕುಡಿದು ನಮ್ಮ ಅತ್ತೆ ಏನೋ ಹೇಳಿದ್ರು, ಅದು ಎತ್ತಿಕ್ಬಿಟ್ಟು ಇದನ್ನು ಬಿಡಿಸಿಟ್ಕೊಬೇಕು. ನನಗೆ ಟೈಮೇ ಸಿಕ್ಕಿಲ್ಲ. ಫ್ರಿಜ್ ಒಳಗಡೆ ಮೊನ್ನೆದು ಹೂರ್ಣ ಉಳ್ದಿತ್ತು ಅಂದ್ಬಿಟ್ಟು ಒಬ್ಬಟ್ಟಿಟ್ಟು ಕಲಸಿಟ್ಟಿದ್ದಾರೆ, ಒಬ್ಬಟ್ಟು ಮಾಡಿಕೊಟ್ಬಿಡು ಅಂತ ಹೇಳಿದ್ರು. ಇದನ್ನು ಮಾಡಿಕೊಡ್ಬೇಕು. ಇನ್ನು ನೈಟ್ಗೆ ಸಾಂಬಾರಿದೆ, ರೈಸ್ ಒಂದು ಮಾಡ್ಕೊಬೇಕು. ಒಬ್ಬಟ್ಟೊಂದು ಬೇಯಿಸಿದ್ರೆ ಇವತ್ತಿನ ದಿನ ಇಷ್ಟೇ. ಹಸ್ಬೆಂಡ್ಗೆ ಒಬ್ಬಟ್ಟು ಅಷ್ಟು ಇಷ್ಟ ಆಗಲ್ಲ, ಇವತ್ತಾದರೂ ಒಂದು ಬಿಸಿ ಇದನ್ನು ತಿನ್ನಿಸ್ಬೇಕು ಅವರಿಗೆ. ಮೊನ್ನೆ ತಿಂದಿಲ್ಲ ಅವರು, ರವೆ ಉಂಡೆನೇ ತಿಂದು ಖಾಲಿ ಮಾಡಿಬಿಟ್ರು. ಓಕೆ, ಇದು ನನ್ನ ಇವತ್ತಿನ ದಿನ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದವರು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ನನಗೆ ಬೆಳಗ್ಗೆ ಅಷ್ಟೇ ನಾನ್ನೂರ ಇಪ್ಪತ್ತೆರಡೇನೋ ಸಬ್ಸ್ಕ್ರೈಬರ್ ಆಗಿದ್ದರು. ಒನ್ ಅವರ್ ಅಷ್ಟು ನಾನು ಏನೋ ಕೆಲಸ ಮಾಡಿಕೊಂಡು ಮತ್ತೆ ಯೂಟ್ಯೂಬ್ನ ನೋಡಿದ್ರೆ ಫೋರ್ not eight, ನಾನ್ನೂರ ಎಂಟು ಆ ಥರ ಆಗಿದೆ. ಒಂದೇ ಸಲ ಇಪ್ಪತ್ತು ಇಪ್ಪತ್ತೈದು ಜನ ಅನ್ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ. ಅದು ಏನಕ್ಕೆ ಆ ಥರ ಮಾಡ್ತಿದ್ದಾರೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ನಾನಂತೂ ಯಾರಿಗೂ ಆ ಥರ ಮಾಡ್ತಾ ಇಲ್ಲ. ಪ್ಲೀಸ್ ತುಂಬ ಬೇಜಾರಾಗುತ್ತೆ, ಅಳುನೇ ಬಂದುಬಿಡುತ್ತೆ ನನಗೆ. ಅಷ್ಟೊಂದು ಜನ, ಒಂದು ಜನ, ಒಂದೆರಡು ಮೂರು ಜನ, ನಾಲ್ಕು ಜನ, ಐದು ಜನ ಹೋಗಲಿ, ನನಗೆ ನಾಲ್ಕೈದು ಸಲನೂ ಒಂದು ಇಪ್ಪತ್ತು ಇಪ್ಪತ್ತು ಸಬ್ಸ್ಕ್ರೈಬರ್ಸು ಮೂರು ನೈಟಿಂದ ಹಾಗೆ ಆಗಿದೆ. ಸರಿ, ನೈಟು ಮಲ್ಕೊಂಡಿರ್ತೀನ, ಆಗಿದ್ದಾರೆ ಅಂದ್ಕೊಂಡು ಬೆಳಗ್ಗೆ ಎದ್ದು ನೋಡಿದ್ರೆ ಆಟೋಮೆಟಿಕ್ ಎಲ್ಲ ಹೋಗ್ಬಿಟ್ಟಿರ್ತಾರೆ. ಅದು ಏನಕ್ಕೆ ಹಂಗೆ ಮಾಡ್ತಿದ್ದಾರೆ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ಈ ಹುಡುಗರು ಜಾಸ್ತಿ ಮಾಡ್ತಿದ್ದಾರೋ ಹುಡುಗಿರು, ಹುಡುಗ್ರಂಗೆಲ್ಲ ಮಾಡಲ್ಲ, ಮೋಸ್ಟ್ಲಿ ಹುಡ್ಗಿರ್ಗೆನೆ ಹೊಟ್ಟೆ ಉರಿ. ಅವ್ರು ಮಾಡಿದ್ದಾರೆ ನಾವು ನಾವು ಮಾಡಿಲ್ಲ ಅಂದ್ಕೊಂಡು ಅವ್ರು ಅನ್ಕೊತಾರೆ. ಒಂದೊಂದು ಸಲ ಯೂಟ್ಯೂಬಲ್ಲಿ ಅದಾಗದೇನೆ ಅನ್ಸಬ್ಸ್ಕ್ರೈಬು ಆಗುತ್ತೆ, ಬಟ್ ಅದು ಒಂದು ಎರಡು ರೇರ್ ಅಷ್ಟೇ, ಇಷ್ಟೊಂದೆಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಇಷ್ಟ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸಬ್ಸ್ಕ್ರೈಬ್ ಆಗೋವರೆಗೂ ನಮಗೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ನಾವು ಸಬ್ಸ್ಕ್ರೈಬ್ ಆಗಿದ ತಕ್ಷಣ ನೀವು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಆ ಥರ ನಿಮಗೂ ಅದು ಸರಿ ಹೋಗಲ್ಲ, ನಮಗೂ ಸರಿ ಹೋಗಲ್ಲ. ನೀವು ಬೆಳಿಬೇಕು, ನಾವು ಬೆಳಿಬೇಕಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನನಗೆ ಅಂತಲ್ಲ ಯಾವುದೇ ಯೂಟ್ಯೂಬರ್ಸ್ಗೂ ಕೂಡ ಅನ್ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೋಗಬೇಡಿ. ಏನು ಸಬ್ಸ್ಕ್ರೈಬ್ ಆಗಿಬಿಟ್ರೆ ನಿಮ್ಮ ಮೊಬೈಲಲ್ಲಿ ಏನಾದರೂ ದುಡ್ಡು ಕಟ್ಟಾಗ್ಬಿಡುತ್ತಾ? ಇಲ್ಲ ತಾನೇ. ನೀವು ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಅಷ್ಟು ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮಿಸಿ, ನನಗೆ ಬೇಜಾರಾಗಿದ್ದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅಂದರೆ ನನಗೆ ಫೋರ್ ಫೈವ್ ಡೇಸಿಂದನೂ ಹಂಗೆ ಆಗ್ತಾಯಿದೆ. ದಿನ ನೈಟು ಇನ್ಕ್ರೀಸ್ ಆಗಿರುತ್ತೆ, ಬೆಳಗ್ಗೆ ಎದ್ದು ನೋಡಿದ್ರೆ ಅದು ಹತ್ತರಿಂದ ಇಪ್ಪತ್ತು ಸಬ್ಸ್ಕ್ರೈಬ್ಸು ಕಮ್ಮಿ ಆಗಿರುತ್ತೆ. ಅದೆಲ್ಲ ಇದ್ದಿದ್ರೆ ಈಗ ಒಂದು ಹಂಡ್ರೆಡು, ಒಂದು ನೂರು ನೂರತ್ತು ಜನ ನನಗೆ ಅನ್ಸಬ್ಸ್ಕ್ರೈಬ್ ಆಗಿದ್ದಾರೆ ನೂ ಮೂರು ನಾಲ್ಕೈದು ದಿನದಿಂದ. ನಾನು ಒಂದು ಆರುನೂರಿಂದ ಏಳ್ನೂರು ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಬಟ್ ನಾನು ಯಾರಿಗೂ ಅನ್ಸಬ್ಸ್ಕ್ರೈಬ್ ಮಾಡಿಲ್ಲ. ವೀಡಿಯೋ ನೋಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ತೀನಿ. ಅಂದರೆ ನಾವು ಈಗ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀವಲ್ವ, ಹಂಗಾಗಿ ಬೇರೆಯವರು ನಮ್ಮಿಂದ ಅದು ಸಬ್ಸ್ಕ್ರೈಬ್ನ ಆಗಲಿ ಅಂತ ಕಾಯ್ತಾ ಇರ್ತಾರೆ. ಹಂಗಾಗಿ ವಿಡಿಯೋ ನೋಡ್ತೀನಿ, ನಾನು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ, ಅವ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀನಿ. ಬಟ್ ನನಗೆ ಸಪೋರ್ಟ್ ಮಾಡಲಿ ಅಂತಲೇ ನಾನು ಸಪೋರ್ಟ್ ಮಾಡ್ತಾ ಇಲ್ಲ. ಬಟ್ ನನ್ನ ನೋವು ಏನ ಏನಿದೆ ಅಂತ ನನಗೆ ಗೊತ್ತಿದೆ ಅಲ್ವಾ. ಬಟ್ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋರಿಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಆದರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂತ ಅದನ್ನು ನಾನು ಅನುಭವಿಸಿದ್ದೀನಿ. ಅದಕ್ಕೋಸ್ಕರ ನಾನು ಸಬ್ಸ್ಕ್ರೈಬ್ ಆಗ್ತಾ ಇದ್ದೀನಿ. ಹಂಗಂದ್ಬಿಟ್ಟು ಇವ್ರು ಯಾರು ನನಗೆ ಇವಾಗ ಐನೂರು ಜನ ನಂಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ಬಿಟ್ಟು ನಾನು ಕುತ್ಕೊಂಡು ಅವ್ರನ್ನ ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ನನಗಷ್ಟು ಟೈಮ್ ಇಲ್ಲ. ಅದಕ್ಕೆ ಸೊ ಪ್ಲೀಸ್ ಯಾರೂ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಯಾರಿಗೂ. ನಿಮ್ಮ ಮೊಬೈಲಲ್ಲಿ ಏನು ದುಡ್ಡು ಕಟ್ಟಾಗಲ್ಲ ಸಬ್ಸ್ಕ್ರೈಬ್ ಆಗಿದ್ದರೆ. ಪ್ಲೀಸ್ ಆದಷ್ಟು ಪ್ರೋತ್ಸಾಹ ಕೊಡಿ, ಸಪೋರ್ಟ್ ಮಾಡಿ. ಅದನ್ನ ಬಿಟ್ಟು ಅನ್ಸಬ್ಸ್ಕ್ರೈಬ್ ಮಾತ್ರ ಮಾಡಬೇಡಿ. ಅನ್ಸಬ್ಸ್ಕ್ರೈಬ್ ಮಾಡಬೇಕು ಅನ್ನೋರು ಸಬ್ಸ್ಕ್ರೈಬೇ ಆಗೋದಕ್ಕೆ ಹೋಗಬೇಡಿ. ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ಬಿಟ್ಟು. ಓಕೆನಾ? ಬಾಯ್.